ಜಮೀರಣ್ಣ
ಏ, ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದಾ?
ಅಲ್ಲ ಜಮೀರಣ್ಣ
ಸರ್, ಸಮಸ್ಯೆ ಏನ್ ಹೇಳಿ?
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಜಮೀರ್ ಅವರೇ,
ನಿಮ್ಗೆ ಏನ್ ಪ್ರಾಬ್ಲಮ್?
ಪದೇ ಪದೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ.
ಏನ್ ಪ್ರಾಬ್ಲಮ್ ಏನು?
ನಾನು ಹೇಳ್ತೇನೆ,
ಪಾಕಿಸ್ತಾನ ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋ ಪಾಕಿಸ್ತಾನ
ಇವ್ರಿಗೆ ಯಾಕೆ ಟೆನ್ಷನ್ ಪಾಕಿಸ್ತಾನ ಅಂತ ಹೇಳಿದ್ರೆ?
ನಿಮಗೆ ಗೊತ್ತಿಲ್ಲ
ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಸೆಕೆಂಡ್. ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ.
ಸರ್. ಇದು ಯಾಕೆ ಈ ವಿಷಯ ಆ ಮಟ್ಟಕ್ಕೆ ಯಾಕೆ ಬರ್ತಾ ಉಂಟು? ಇಸ್ರೇಲ್ ಪಾಕಿಸ್ತಾನ ನ್ಯೂಸ್ ಚಾನೆಲ್ಸ್ ಅಲ್ಲಿ ಬಂದಿದೆ, ನಾನು ನಿಮ್ಗೆ ತೋರಿಸ್ತೇನೆ ತೋರಿಸ್ತೇನೆ ಬೇಕಾದ್ರೆ.
ಆಯ್ತು ಮಂತ್ರಿಗಳೇ, ಮಂತ್ರಿ ಮಂತ್ರಿ ಅವರೇ, ಆಯ್ತು, ಯಾಕೆ ಮಾತಾಡ್ತೀರಿ?
Madam, this not for argument. ನಮ್ಮ ಪಾಯಿಂಟ್ ಇದೆ, ನಾನು ಹೇಳ್ತಾ ಇದ್ದೇನೆ.
ಯಾವ ಕ್ಲಾರಿಫಿಕೇಶನ್ ಕೇಳ್ತಾರೆ.
ನೀವು ಇಲ್ಲ ಅಂದ್ರೆ ಉತ್ತರ ಕೊಡಿ. ಬಂದಿದೆ ಅದು, ಅಲ್ಲೊಂದು ಆರ್ಗ್ಯುಮೆಂಟ್ ಆಗಿದೆ ಅದರಲ್ಲಿ.
ಆಯ್ತು, ಅವರು
Madam, I give you the proof.
ಅವ್ರೇನ್ ತೋರಿಸ್ತಾರೆ, ನಾವ್ಯಾಕಿಲ್ಲ?
Madam, ನಾ ಪ್ರೂಫ್ ಕೊಡ್ತೇನೆ, ನಾನು ಸುಮ್ಮನೆ
ಅಧ್ಯಕ್ಷರೇ,
ಆಯ್ತು, ನೀವು ಚರ್ಚೆ ಮಾಡಿ.
ಸುಮ್ಮನೆ ಮಾತಾಡ್ತಾ ಇಲ್ಲ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಭರತ್, ನೀವು ಮಾತಾಡಿ, ಕಂಟಿನ್ಯೂ ಮಾಡಿ.
ಯಾ ಅಲ್ಲಿ ಬರ್ತಾ
ಈ
ಪಾಕಿಸ್ತಾನ ನ್ಯೂಸ್
ಇದೆ
ವಿಚಾರಕ್ಕೆ ಪಾಕಿಸ್ತಾನ ಬದಲ ಅಗತ್ಯ ಇಲ್ಲ ಅವರು.
ಚಾನಲ್ ನಮ್ಮ ದೇಶದಲ್ಲಿ ಬ್ಯಾನ್ ಆಗೈತೆ, ಎಲ್ಲಿಂದ ಬಂತು?
ಈಗ ಅವ್ರು
ಪಾಕಿಸ್ತಾನ ನ್ಯೂಸ್ ಚಾನಲ್ಲೇ ಬ್ಯಾನ್ ಆಗೈತೆ ನಮ್ಮ
ಅಲ್ಲ ಸಮಸ್ಯೆ ಏನು?
ಆಯ್ತು,
ಅಧ್ಯಕ್ಷರೇ,
ದೇಶದಲ್ಲಿ.
ಮಂತ್ರಿ ಉತ್ತರ ಕೊಡ್ತಾರಲ್ಲ, ಮಂತ್ರಿಗಳು ಉತ್ತರ ಕೊಡ್ತಾರೆ,
ಸುಮ್ಮನೆ ಸುಳ್ಳೆಲ್ಲ ಹೇಳೋದು ಸುಳ್ಳು.
ಅಧ್ಯಕ್ಷರೇ, ಈ
ನಾ ಏನಾಯ್ತು
ಉತ್ತರ ಕೊಡ್ತಾರೆ,
ವಿಚಾರಕ್ಕೆ ಅವ್ರು ಪಾಕಿಸ್ತಾನ ಬರೋ ಅಗತ್ಯ ಇಲ್ವಲ್ಲ.
ಏನಾಯ್ತು? ನಾವೆಲ್ಲರೂ ಅವ್ರ ವಿರುದ್ಧನೇ.
ಉತ್ತರ ಕೊಡ್ತಾರೆ
ನಿಮ್
ಅವ್ರ ಅಭಿಪ್ರಾಯ ಹೇಳಿ
ಮಂತ್ರಿಗಳು.
ಸಮಸ್ಯೆ ಅಲ್ಲ
ಸಾಕು ಅವರು.
ಆಯ್ತು,
ಈ
ಸರ್, ನಿಮ್
ಯಾಕೆ
ವಿಚಾರಕ್ಕೆ ಅವರು
ಸಮಸ್ಯೆ ಅಲ್ಲ.
ಚರ್ಚಿದ್ರಲ್ಲಿ?
ಪಾಕಿಸ್ತಾನ ಬಾಂಗ್ಲಾದೇಶದವರು ಅಗತ್ಯ ಇಲ್ಲ ಅವರು.
ಅಲ್ಲ, ಪಾಕಿಸ್ತಾನ ಅಂದ್ರೂ ಕೂಡ ಯಾಕೆ ಉರಿದುಕೊಳ್ತಿದ್ದೀರಿ?
ಆಯ್ತು ಆಯ್ತು, ಭರತ್ ಭರತ್ ನೆಕ್ಸ್ಟ್.
ನಾವೆಲ್ಲರೂ ಒಂದೇ ಸೈಡು
ಆಯ್ತು, ಮುಗೀತಾ?
ಸರ್. ಈ ವಿಷಯ ಬಂದಾಗ ನಾವೆಲ್ಲರೂ ಒಂದೇ ಸೈಡು.
ಮಾತಾಡ್ಬೇಡ.
ನಾನು ಪಾಕಿಸ್ತಾನ ಅಂದ್ರೂ ಕೂಡ ಏನ್ ಸಮಸ್ಯೆ ಆಯ್ತು?
ಆಯ್ತು, ನೆಕ್ಸ್ಟ್ ಕಂಟಿನ್ಯೂ ಮಾಡಿ,
ನಾನು ನಾನು ನಿಮ್ಗೆ ಲಿಂಕ್ ಕೊಡ್ತೇನೆ, ಲಿಂಕ್ ಕೊಡ್ತೇನೆ ಸರ್.
ಯಾಕೆ ಬಳಸ್ತೀರಿ? ನೀವ್ ಯಾಕೆ ಬಳಸ್ತೀರಿ?
ಕಂಟಿನ್ಯೂ.
ಇದಕ್ಕೆ ಕ್ಲಾರಿಫಿಕೇಶನ್
ಸಮಸ್ಯೆ ವಿಷಯ ಇದೆಯೋ ಇಲ್ವೋ? ನೀವ್ ಯಾಕೆ
ಗೋಪಾಲ್ ನಾರಾಯಣ ಸ್ವಾಮಿ,
ಇವರು
ಆಯ್ತಪ್ಪ, ಉತ್ತರ ಕೊಡ್ತಾಳೆ ಮಂತ್ರಿಗಳು.
ಸರ್.
ಅಲ್ಲ ಸರ್, ಆ ದರಿದ್ರ ಪಾಕಿಸ್ತಾನ ಬಗ್ಗೆ ಯಾಕೆ ಹೇಳ್ತೀರಿ ಸರ್?
ಸಭಾಧ್ಯಕ್ಷರೇ,
ಅಲ್ಲ, ಪಾಕಿಸ್ತಾನ ಗೊತ್ತಿಲ್ಲ ಅಂದ್ರೆ ಇವ್ರು
ಅಲ್ಲಪ್ಪ, ಅವರಲ್ವಾ, ನೀವ್ಯಾಕೆ ಎದ್ದು ನಿಲ್ತೀರಿ? ನಿಮ್ಗೇನ್
ಆ ದರಿದ್ರ ಪಾಕಿಸ್ತಾನ
ಜೀರ್ಣ
ಪ್ರಾಬ್ಲಮ್ ಈಗ?
ಹೆಸರು ಯಾಕಂತೀರಿ ಇಲ್ಲಿ?
ಆಗಲ್ಲ ಇವ್ರಿಗೆ.
ನಿಮ್ಗೇನ್ ಪ್ರಾಬ್ಲಮ್?
ಅಧ್ಯಕ್ಷರೇ,
ನಮಗೆ ಸಂಬಂಧ ಇದೆ ಅದಕ್ಕೆ?
ಏನ್ ಸಂಬಂಧ ಅಧ್ಯಕ್ಷರೇ?
ಗೋಪಾಲ್ ಕೃಷ್ಣ ಅವರೇ,
ಬಿಡ್ರಿ ಅದು.
ಧರ್ಮಸ್ಥಳ ಮಾತಾಡ್ಲಿ
ಗೋಪಾಲ್ ಕೃಷ್ಣ,
ಏನ್ ಸಮಸ್ಯೆ? ಪಾಕಿಸ್ತಾನ ಅಂದ್ರೆ
ಸಭಾಧ್ಯಕ್ಷರೇ,
ಗೋಪಾಲ್ ಕೃಷ್ಣ ಅವರೇ, ಮಂತ್ರಿಗಳು ಉತ್ತರ
ಏನ್ ಸಮಸ್ಯೆ?
ಪಾಕಿಸ್ತಾನ
ಕೊಡ್ತಾರೆ ಅದಕ್ಕೆ.
ಅಲ್ಲ ಅಧ್ಯಕ್ಷರೇ,
ನೀವು ನೀವು
ಮಾತಾಡ್ತೀರಿ ಸರ್.
ಪಾಕಿಸ್ತಾನ ನ್ಯೂಸ್ ನಾವು ನೋಡೋದಿಲ್ಲ.
ಪಾಕಿಸ್ತಾನ ಯಾಕೆ ಉರಿದು ಬಿಡ್ತಾ ಇದ್ರಿ?
ಮಂತ್ರಿಗಳು ಉತ್ತರ ಕೊಡ್ತಾರೆ ಅವರೇ.
ಒಂದ್ ನಿಮಿಷ
ನಮ್ಗೆ ಯಾಕೆ ಬೇಕು ಪಾಕಿಸ್ತಾನ ನ್ಯೂಸು?
ಏನಾಯ್ತು
ಅಲ್ಲ, ಸಮಸ್ಯೆ
ಸಭಾಧ್ಯಕ್ಷ, ಒಂದ್ ನಿಮಿಷ ಅಶೋಕ್ ಸಭಾಧ್ಯಕ್ಷ,
ಏನಾಯ್ತು?
ಆಯ್ತು, ಮಂತ್ರಿಗಳು ಉತ್ತರ ಕೊಡ್ತಾರೆ.
ಅಲ್ಲ, ಅವ್ರು ಮಾತಾಡ್ತಾರೆ, ನಿಮ್ಗೇನು
ಪಾಕಿಸ್ತಾನಕ್ಕೆ ಇಷ್ಟೊಂದ್ ಜನ ಅಡ್ವೊಕೇಟ್ಗಳ
ಸಭಾಧ್ಯಕ್ಷ
ಆಯ್ತು, ಯಾಕೆ ಬೇಡ?
ನಿಮ್ಗೇನಾಯ್ತು? ಅವ್ರು ಮಾತಾಡಿದಲ್ಲ.
ಅಲ್ಲ ಅಲ್ಲ ಅಶೋಕ್ ಅಣ್ಣಿಗೆ ಹೇಳ್ತಾ ಇದ್ದೀನಿ,
ನೀವು
ನಿಮಗೆ ಏನ್ ಸಮಸ್ಯೆ?
ಪಾಕಿಸ್ತಾನ ನ್ಯೂಸ್ ಚಾನಲ್
ಗೋಪಾಲ್ ಕೃಷ್ಣ ಅವರೇ ಕೂತ್ಕೊಳ್ಳಿ, ನಾರಾಯಣ ಸ್ವಾಮಿ ಅವರೇ ಕೂತ್ಕೊಳ್ಳಿ.
ಪಾಕಿಸ್ತಾನ what we
ನಮ್ ದೇಶದಲ್ಲಿರೋ ಮುಸ್ಲಿಮರು ಸಮೇತ ಪಾಕಿಸ್ತಾನ ನಮ್
ನಾರಾಯಣ ಸ್ವಾಮಿ ಅವರೇ,
ಅಧ್ಯಕ್ಷರೇ,
ದ್ವೇಷಿಗಳು.
ಸರ್
ನಾವ್ ಹಿಂದೂ ಮುಸ್ಲಿಂ ಎಲ್ಲ ಪಾಕಿಸ್ತಾನ ದ್ವೇಷ
ಪಾಕಿಸ್ತಾನ ಏನ್ ಸಂಬಂಧ ಮಾಡ್ತಾರೆ ಅವರು?
ಆಯ್ತು, ಅವ್ರು ಏನಮ್ಮ ಯಾಕೆ ಒಂದು
ಮಾಡೋಂಥವ್ರು. ಅವ್ರ ಬಗ್ಗೆ ಯಾಕೆ?
ಸರ್
ಮಾತಿನ ಇಷ್ಟು ಚರ್ಚೆ ಮಾಡ್ತೀರಿ ನೀವು?
ಅವ್ರ ಬಗ್ಗೆ ಯಾಕೆ?
ಸಭಾಧ್ಯಕ್ಷರೇ
They are our enemies
Suresh, ಈಗ
sir.
ಸಭಾಧ್ಯಕ್ಷರೇ,
ಏನು ಆಯ್ತು,
Pakistan news channel ಇಲ್ಲ ಸರ್.
ಆಲ್ ಜರೀರಾ ಚಾನೆಲ್ ಬಂದು
ಈಗ
ಏ ತಾಳಪ್ಪ,
ಗಲ್ಫ್ ಕಂಟ್ರಿ
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ
ಅವ್ರು ಚಾನೆಲ್ ಹಾಕ್ತಾರೆ,
ಪಾಕಿಸ್ತಾನದ ಪರ ಪ್ರಚಾರ
ಸತೀಶಣ್ಣ,
ಈಗ
ನಾನು ಹೇಳ್ತೇನೆ ರೀ,
ಮಾಡೋದು ಆಲ್ ಜರೀರಾ.
ಪಾಕಿಸ್ತಾನ ನ್ಯೂಸ್ ಚಾನಲ್ ಇಲ್ಲ.
ನಾನು ಹೇಳ್ಬಾರ್ದ?
ಆ ಚಾನೆಲ್
ಸುರೇಶ್,
ನಾನು ಹೇಳ್ಬಾರ್ದ ಹಾಗಾದ್ರೆ?
ಬಂದು ಆಲ್ ಜರೀರಾ.
ಆಗ್ ಬರಲ್ಲ. ಎಷ್ಟ್ ಸತಿ ಹೇಳೋದು?
ನಾ ಹೇಳ್ಬಾರ್ದ?
ಜಮೀರ್ ಅವರೇ, ಅಸೆಂಬ್ಲಿಯಲ್ಲಿ
ಪದೇ ಪದೇ ಪಾಕಿಸ್ತಾನ.
ನಾ ಹೇಳ್ಬೇಡಿ ಅಂತ ಹೇಳುದಿಲ್ಲ.
ಯಾವ್ದು ಪಾಕಿಸ್ತಾನ?
ಜಮೀರ್ ಅವರೇ,
ನಮ್ ದುಶ್ಮನ್ ಅವರು, ನಮ್ ದುಶ್ಮನ್ ಅವ್ರಿ,
ಇದ್ರೆ ಅವ್ರನ್ನ ಒಳಗಾಕ್ಬೇಕು.
ಜಮೀರ್ ಅವರೇ,
ಅಣ್ಣ ಅಣ್ಣ ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್ ಅಧ್ಯಕ್ಷರೇ.
ನಮ್ ವಿರೋಧಿ ಅವರು, ವೈರಿ ಅವರು. ಮತ್ತೆ ನಮ್ ಹಿಂದೂಸ್ತಾನ್ ನಮ್ ದೇಶ ಇದು.
ಅಧ್ಯಕ್ಷರೇ, ಪಾಕಿಸ್ತಾನ ಅಂತ ಹೇಳಿದ್ರೆ ಏನ್ ಪ್ರಾಬ್ಲಮ್ ಏನು
ಮತ್ತೆ
ನಾ
ಇವ್ರಿಗೆ?
ಇದ್ ಬಗ್ಗೆ ಮಾತಾಡ್ರಿ.
ಪಾಕಿಸ್ತಾನ ಅಂತ ಹೇಳ್ಬಾರ್ದು ಹಾಗಾದ್ರೆ?
ಅದ್ ಬಿಟ್ಟು ಬರೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ.
ನಾನು
ಜಮೀರ್
ಏನ್ರಿ
ನೀವು
ಜಮೀರ್ ಅಹಮದ್,
ಪಾಕಿಸ್ತಾನ? ಅದ್ ಬಿಟ್ಟು ಬೇರೆ ಮಾತಾಡ್ರಿ.
ಅಲ್ ಜಜೀರಾ ಅಂದ್ರೆ ಪ್ರಾಬ್ಲಮ್ ಆಗೋದಿಲ್ಲ,
ಜಮೀರ್ ಅವರೇ,
ಜಮೀರಣ್ಣ
ಏ, ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಿದ್ದೀರಾ?
ಹೇಳ್ಬಾರ್ದಾ?
ಅಲ್ಲ ಜಮೀರಣ್ಣ
ಸರ್, ಸಮಸ್ಯೆ ಏನ್ ಹೇಳಿ?
ನಮ್ ವಿರೋಧಿ ಹೆಸರು ಏನಕ್ಕೆ ತಗೊಂತಾ ಇದ್ದೀರಾ?
ಜಮೀರ್ ಅವರೇ,
ನಿಮ್ಗೆ ಏನ್ ಪ್ರಾಬ್ಲಮ್?
ಪದೇ ಪದೇ ಪಾಕಿಸ್ತಾನ ಪಾಕಿಸ್ತಾನ ಪಾಕಿಸ್ತಾನ.
ಏನ್ ಪ್ರಾಬ್ಲಮ್ ಏನು?
ಪಾಕಿಸ್ತಾನ ಅಂದ್ರೆ ಏನಾಯ್ತು
ನಿಮ್ಗಿಂತ ದೇಶ ನಮ್ಗಿರೋ ಪಾಕಿಸ್ತಾನ.
ಇವ್ರಿಗೆ ಯಾಕೆ ಟೆನ್ಷನ್ ಪಾಕಿಸ್ತಾನ ಅಂತ ಹೇಳಿದ್ರೆ?
ನಿಮಗೆ ಗೊತ್ತಿಲ್ಲ ಸರ್.
ಕೂತ್ಕೊಳ್ಳ.
ಏನ್ ಮಾತಾಡ್ತಾರೆ
ಸುರೇಶ್ ಅವರು ಯಾಕೆ ಚರ್ಚೆ ಮಾಡ್ತಾರೆ?
ಪ್ರಚಾರ ಬೇಕಾಗಿದೆ,
ನಾನು ಹೇಳ್ತೇನೆ,
ಏನ್ ಮಾತಾಡ್ತಾರೆ ಅವರು?
ಇದಕ್ಕೇನು ಬೇಕಾಗಿಲ್ಲ ಅವ್ರಿಗೆ.
ನೀವ್ಯಾಕೆ
ಯಾಕೆ ಸುಮ್ಮನೆ ಅವಕಾಶ ಕೊಡ್ತೀರಾ?
ಪಾಕಿಸ್ತಾನದ ಚಾನೆಲ್ ಅಲ್ಲಿ ಬಂದ್ರೆ
ಅವ್ರು ಈ ಚಾನೆಲ್ ಅಲ್ಲಿ ಇದ್ದಾರೆ, ದಾಖಲೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವೇ
ಆಯ್ತು, ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ವೇದವ್ಯಾಸ್, ಒಂದ್ ಭರತ್ ಒಂದ್ ನಿಮಿಷ, ಭರತ್ ಒಂದ್ ನಿಮಿಷ, ಒಂದ್
ನಾವು ಮಾತಾಡಬಾರ್ದಾ? ಪಾಕಿಸ್ತಾನ ಅಂತ ಮೆನ್ಷನ್ ಮಾಡಬಾರ್ದಾ ಅಧ್ಯಕ್ಷರೇ?
ಒಂದೇ ನಿಮಿಷ ಭರತ್,
ನಿಮಿಷ.
ನೀವು ಹೇಳಿ ಮಾತಾಡಬೇಡಿ ಪಾಕಿಸ್ತಾನ ಅಂತ, ನಾನು ಮಾತಾಡುದಿಲ್ಲ.
ಈಗ ಕೊಂಡ್ರೆಡ್ಡಿ ಅವರೇ, ಈಗ ಏನಾಗಿದೆ ಅಂತ ನಾನು ನಾನೀಗ ಹೇಳಿದ್ದೇನೆ, ನಾನು ಹೇಳಿ
ಅಧ್ಯಕ್ಷ ಅಧ್ಯಕ್ಷರೇ,
ಪಾಕಿಸ್ತಾನದಲ್ಲಿ ಒಂದರಲ್ಲ ಬಂದದ್ದು, ಎಲ್ಲವರಲ್ಲೂ ಬಂದು.
ಅಲ್ಲ, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಕೊಂಡ್ರೆಡ್ಡಿ ಅವರೇ, ನಾನು ಯಾಕೆ ಹೇಳಿದ್ದೇನೆ, ಅಲ್ಲಿ ಕೂತು ಮಾತಾಡುವಾಗ ಇಲ್ಲಿ ಕೆಲವು ಕರೆಕ್ಟಾಗಿ ಕೇಳ್ತಾ ಇಲ್ಲ ಅದನ್ನು ಇದರಲ್ಲಿ ಅದು ಏನೋ ಒಂದು ಏನೋ ಸಿಕ್ಕೊಂಡದಕ್ಕೆ ಮಾತಾಡೋದು ಇಲ್ಲ.
ಅದಕ್ಕೆ
ಇಲ್ಲಿ ನನಗೇನು ಎನಿಸ್ತೆ ಅಂತ ಹೇಳಿದರೆ, ನನಗೇನು ಎನಿಸ್ತೆ ಅಂತಂದರೆ, ನೀವು ಹೇಳಿದ್ರೆ ಬೇರೆ ಬೇರೆ ಚಾನಲ್ ಶಿವರಾಜ್, ಬೇರೆ ಬೇರೆ ಚಾನಲ್ ಬರುವಾಗ ಪಾಕಿಸ್ತಾನ ಟಿವಿ ಚಾನಲ್ ಕೂಡ ಬಂದಿದೆ ಅಂತ ಹೇಳಿ ಅಷ್ಟೇ.
ಆಯ್ತು, ಸರಿ ಇದೆ, ಹೌದೌದು,
ಒಂದು ಸೆಕೆಂಡ್, ಇವರು ಅದಕ್ಕೆ ಏನು ಉತ್ತರ ಕೊಟ್ಟಿದ್ದಾರೆ, ನೀವು ತಪ್ಪಂತ ಹೇಳುದಲ್ಲ. ಇವರು ಹೇಳುದೇನಂತ ಹೇಳಿದ್ರೆ, ಪಾಕಿಸ್ತಾನವು ಬದ್ಧ ವೈರಿಗಳು, ಅವರ ಮಾತು ಅಸೆಂಬ್ಲಿಯಲ್ಲಿ ಮಾತು ಯಾಕೆ ತೆಗಿಬೇಕಂತ ಇವರು ಹೇಳುವಂಥದ್ದು.
ಹಾ ಹಾ
ಅದನ್ನು ಕೇಳಿ ಅವರ ಅವರ
ಶತ್ರು ದೇಶನ ಯಾಕಯ್ಯ
ಆಯ್ತಾಯ್ತು, ಹೇಳ್ತೇನೆ ಹೇಳ್ತೇನೆ ಹೇಳ್ತೇನೆ
ಅವರ ಭಾಷೆ ಯಾಕೆ ಬರ್ಬೇಕಂತ ಅಲ್ಲ, ಹಾಗೆ ಹೇಳಿದವರು ಆ ಹೆಸರು ಯಾಕೆ ಇಲ್ಲಿ
ಪಾಕಿಸ್ತಾನ
ಹೇಳ್ತೇನೆ
ಬರ್ಬೇಕು?
ಬರ್ತಾ ಇದೆ
ಅವ್ರು ನಮ್ಗೆ ಎಗೇನ್ಸ್ಟ್ ಅವರ ಪ್ರಶ್ನೆ ಒಂದೇ, ಸಬ್ಜೆಕ್ಟ್ ಒಂದೇ ಇಬ್ಬರದು ಕೂಡ.
ಹೇಳ್ತೇನೆ. ಸರಿ ಸರಿ, ನಾ ಮಾತಾಡ್ತೇನೆ, ಇದು ಸರಿ, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ ಅಲ್ಲ,
ಇದ್ರಲ್ಲಿ ಯಾರು ತಪ್ಪು? ಅದು ಹಾಕೊಂಡಿಲ್ಲ ತಪ್ಪು ಅವ್ರದ್ದು.
ಆಯ್ತು, ಅದಕ್ಕೆಲ್ಲ ಕಿವಿ ಹಾಕೊಳ್ಳಿ, ಎಲ್ಲ ಕಿವಿ ಟೆಲಿಫೋನ್ ಹಾಕೊಳ್ಳಿ, ಸುಮ್ಮನೆ ಎಲ್ಲ ಇದು
ನಾ ಮಾತಾಡ್ತೇನಲ್ಲ.
ಇದನ್ನ ಹಾಕೊಂಡಿಲ್ಲ ಅವ್ರ ತಪ್ಪು.
ಆಯ್ತು. ಎಲ್ಲ ಇಯರ್ಫೋನ್ ಹಾಕೊಳ್ಳಿ, ಕೆಳಗೆ ಇಯರ್ಫೋನ್ ಹಾಕೊಳ್ಳಿ ಎಲ್ಲರೂ ಕೂಡ.
ಸರಿ, ನಮ್ಮ ನಾನು ಹೇಳ್ತೇನಲ್ಲ ವಿರುದ್ಧ.
ನೀವ್ ಹೇಳುದು ಅವ್ರಿಗೆ ಅರ್ಥ ಆಗುದಿಲ್ಲ, ಅವ್ರು ಹೇಳುದು ನಿಮ್ಗೆ ಅರ್ಥ ಆಗುದಿಲ್ಲ,
ಯಾಕೆ ಕುರಿತಾರ? ಎಲ್ಲಿ ಉರಿತಾರ?
ನಾನು ಮಾತಾಡ್ಲಿಕ್ಕೆ ಬಿಡದಿದ್ರೆ
ನಿಮ್ಗೆ ನಿಮ್ಗೆ ಅಲ್ಲಿ ಮತ್ತಿಲ್ಲ, ನನ್ಗೆ ಅಲ್ಲಿ ಗತ್ತಿಲ್ಲ ಅಂತ ಆಗಿದೆ.
ಪಾಕಿಸ್ತಾನ್ ಚಾನಲ್ bjp ಯಾಕೆ ನೋಡ್ತಾ ಇದ್ದೀರಿ?
ನಾನು ಮುಗಿಸ್ಕೊಂಡು ಬೇಗ.
ನಮ್ಮ ನಮ್ಮ
ಲೇಟ್ ಆಯ್ತು
ಪಾಕಿಸ್ತಾನ್ ಚಾನಲ್ ನೀವ್ ಯಾಕೆ ನೋಡ್ತೀರಿ?
ಆಯ್ತು,
ಸರ್ ಸರ್ ವಿಶ್ವನಾಥಣ್ಣ
ಯಾಕೆ ನೋಡ್ತೀರಿ ಪಾಕಿಸ್ತಾನ್ ಚಾನಲ್?
ಕೂತ್ಕೊಳ್ಳಿ ಅವ್ರೆ.
ನೀವ್
ವಿಶ್ವನಾಥಣ್ಣ ಒಂದು ಮಿನಿಟ್.
ಸುರೇಶ್ ಅವರೇ,
ಯಾಕೆ ನೋಡ್ತೀರಿ bjp?
ನೀವೇ ಎಲ್ಲ ರಾಜಕೀಯ ಮಾಡ್ರಿ, ಕಾಂಪಿಟೇಷನ್ ಮೇಲೆ ಹೋಗ್ ಬಂದ್ರಿ.
ಯಾವುದು ಅದು ನಿಕ್ಲೆ ಮತ್ತೀಜಿ ಹೆಂಗೆ ಗತ್ತೀಜಿ ಆತನ ಮಾರ ಉಂತಾಳೆ ನಿಕ್ಲು
ನಿಮ್ ನಿಮ್ಮ ಕಾಂಪಿಟೇಷನ್.
ಅಧ್ಯಕ್ಷರೇ,
ಬೇಗ.
ಹಂಗೆ ಉಲ್ಟಾ ಮಾಡ್ಬಿಟ್ರಿ.
ಪಾಕಿಸ್ತಾನ್ ಚಾನೆಲ್ ನ bjp ಅವ್ರು ಯಾಕೆ ನೋಡ್ತಾರೆ ಅಂತ
ಒಂದೇ ನಿಮಿಷ ಅಧ್ಯಕ್ಷರೇ, ಇಲ್ಲ
ಇಲ್ಲ ಇಲ್ಲ ಇಲ್ಲ,
ಕ್ಲಾರಿಫಿಕೇಶನ್ ಬೇಕು.
ಈಗ
ಆಯ್ತು ರವಿ,
ಟೆನ್ಷನ್ ಮಾಡ್ಬಿಡಿ.
ಶತ್ರು ದೇಶದ ಚಾನೆಲ್
ನೀವಲ್ಲ
ಏನ್
ನ
ಕೂತ್ಕೊಳ್ಳ, ಒಂದೇ ನಿಮಿಷ ಹೇಳಿದೆ,
ಕೇಳ್ತಾರೆ, ಕೂತ್ಕೊಳ್ಳಿ ಮೇಡಮ್,
bjp ಅವ್ರು ಯಾಕೆ
ಕೂತ್ಕೊ, ನೀನ್ ಹೇಳಿದ್ಯಾ ಕೂತ್ಕೊ.
ನೀವಲ್ಲ ಮಾರ್ರೆ, ನಿಮ್ಗೆ ಯಾಕೆ ಟೆನ್ಷನ್
ಕೇಳ್ಬೇಡ ನೀವು.
ಪಾಕಿಸ್ತಾನ್ ಚಾನಲ್ ಅವ್ರು ಯಾಕೆ
ಸರ್?
ಈಗ
ಕ್ಲಾರಿಫಿಕೇಶನ್ ನೀವು ಕೊಡಿ
bjp?
ಸಭಾಧ್ಯಕ್ಷರೇ
ನೆಕ್ಸ್ಟ್ ನೆಕ್ಸ್ಟ್ ಸುರೇಶ್ ಆಯ್ತಲ್ಲ,
ಅಧ್ಯ ಅಧ್ಯಕ್ಷರೇ
ಸಭಾಧ್ಯಕ್ಷರೇ ಒಂದು ಮಿನಿಟ್, ನಂದು ಆಗ್ಲಿಲ್ಲ,
ವಿಶ್ವನಾಥ್ ಅವರೇ,
ಬ್ಯಾನ್ ಆಗ್ಲಿಪ್ಪ,
ಒಂದೇ ಮಿನಿಟ್ ಸರ್ ಸರ್
ಅಧ್ಯಕ್ಷರೇ
ಬ್ಯಾನ್ ಆಗ್ಲಿ.
ಒಂದೇ ಮಿನಿಟ್, ನಂದು ಆಗ್ಲಿಲ್ಲ ಕ್ಲಾರಿಫಿಕೇಶನ್ ಕೇಳಲಿಲ್ಲ ಏನು ಸರ್.
ಅಲ್ಲಲ್ಲ, ಈಗ ಅವರೇನು
ಯಾಕೆ ನೋಡ್ತಾರ? ಏನು
ಈಗ ಅವರು ಸುರ
ಪಾಕಿಸ್ತಾನ್ ಚಾನಲ್ ಯಾಕೆ ನೋಡ್ತೀರಿ ಅಂತ ನೋಡ್ತೀವಿ.
ರವಿ ನೀವು ಕೂತ್ಕೊಳ್ಳಿ, ಮತ್ತೆ ನೋಡುವಾರೆ ಯಾವ ಚಾನಲ್ ಅಂತ ಹೇಳಿಕೊಂಡು.
ಈಗ
ಸ್ಯಾಟಲೈಟ್ ಚಾನಲ್ ಯಾವ ಎಂತ ಮಾಡಿ, ಯಾವ ಯಾವ ಚಾನಲ್ ಬಂದ್ರೆ
ಭರತ್ ಶೆಟ್ರು ಏನ್ ಹೇಳಿದ್ದಾರೆ, ಪಾಕಿಸ್ತಾನ್ ಚಾನಲ್ ಅಲ್ಲಿ ಬಂದಿದೆ ಅಂತ ಹೇಳಿದ್ರು.
ಭರತ್ ಶೆಟ್ಟಿ ಶತ್ರು ದೇಶದ ಚಾನೆಲ್ ಯಾಕೆ ನೋಡ್ತೀರಾ bjp ಅವರು?
ಅದಕ್ಕೆ ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು, ಮುಗೀತಲ್ಲ ಅಲ್ಲಿ.
ಅಲ್ಲ, ದಾಖಲೆನೂ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎದಕ್ಕೆ ನೋಡಕ್ ಹೋಯ್ತು ಭರತ್ ಶೆಟ್ಟಿ?
ನಮ್ಮ ಜಮೀರ್ ಏನ್ ಹೇಳಿದ್ರು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗ್ಬಿಡ್ತೀನಿ, ಎಲ್ಲ
ಸಭಾಧ್ಯಕ್ಷರೇ ಸಭಾಧ್ಯಕ್ಷರೇ ಸರ್
ಶತ್ರು ದೇಶದ ಚಾನೆಲ್ ಅನ್ನ ನೀವ್ ಯಾಕೆ ನೋಡ್ತೀರಾ?
ಸಿಡಿಸ್ಬಿಡ್ತೀನಿ ಅಂದ್ರು. ಪಾಕಿಸ್ತಾನದ ಹೆಸರು ಅವ್ರು ಹೇಳಿದ್ರಲ್ಲ, ಅವ್ರು ಹೇಳ್ಬೋದು ಪಾಕಿಸ್ತಾನದ ಹೆಸರು, ನಾವ್ ಹೇಳ್ಬಾರ್ದಾ?
ಸಭಾಧ್ಯಕ್ಷರೇ
ಈಗ
ಕರೆಕ್ಟ್.
ಅವ್ರು ಹೇಳ್ಬೋದು, ಜಮೀರ್ ಅಹಮದ್ ಹೇಳ್ಬೋದು, ನಾನ್ ಬಾಂಬ್ ಕಟ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಬಾಂಬ್ ಹಾಕ್ತೀನಿ ಅಂತ ಪಾಕಿಸ್ತಾನದ ಹೆಸರು ಹೇಳ್ಬೋದು.
ಬಾಲಕೃಷ್ಣ ಅವರೇ,
ಶತ್ರು ದೇಶದ ಚಾನೆಲ್
ನಾವ್ ಹೇಳ್ಬಾರ್ದಾ?
ಬಾಲಕೃಷ್ಣ ಚರ್ಚೆ ಮಾಡಬೇಡಿ.
bjp ಅವ್ರು ಯಾಕೆ ನೋಡ್ತೀರಿ?
ನಾವ್ ಹೇಳ್ಬಾರ್ದಾ?
ಸರ್, ನಾ ಮಾತಾಡ್ತೇನೆ,
ನೀವು ಬೆಳಗ್ಗೆ ಎದ್ರೆ ಪಾಕಿಸ್ತಾನ ಚಾನೆಲ್ ನೋಡೋದೇನೋ.
ನಾವ್ ಹೇಳ್ಬಾರ್ದ ಅದನ್ನ? ಇಷ್ಟೊಂದ್ ಜನ ಪಾಕಿಸ್ತಾನ ಪರವಾಗಿ ವಕಾಲತ್ ಯಾಕೆ
ನಾ ಹೇಳ್ತೇನೆ
ನಿಮ್ಗೆ ಸ್ಪೆಷಲ್ ಏನ ಇದೆಯಾ?
ವಹಿಸ್ತೀರಾ?
ಪಾಕಿಸ್ತಾನ್ ಚಾನಲ್ ಬ್ಯಾನ್ ಆಗಿದೆ,
ಪಾಕಿಸ್ತಾನ ಪರವಾಗಿ ವಕಾಲತ್
ಹೇಳ್ತೇನೆ ಮಾರ್ರೆ,
ನೀವು ಸ್ಪೆಷಲ್ ನೀಡ್ ಇದೆ ನಿಮ್ಗೋಸ್ಕರ,
ಯಾಕೆ ಇಷ್ಟೊಂದ್ ಜನ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಆಯ್ತು ಹೇಳ್ತೇನೆ.
ನಿಮ್ಗೋಸ್ಕರ ಇದೆಯಾ?
ವಕಾಲತ್ ಮಾಡಿಲ್ಲ, ಪಾಕಿಸ್ತಾನ
ಯಾರಿಗೋಸ್ಕರ ಕೊಡ್ತಾ ಇದ್ದೀರಾ ಇದು?
ಹೇಳ್ತೇನೆ ಮಾರ್ರೆ, ಕೇಳಿ.
ಸುದ್ದಿ ಮಾತಾಡಬೇಡಿ ಅಂತ ಹೇಳಿದ್ದಷ್ಟೇ.
ಸಭಾಧ್ಯಕ್ಷ, ಒಂದೇ ಒಂದು ಕ್ಲಾರಿಫಿಕೇಶನ್ ಸಭಾಧ್ಯಕ್ಷ, ಒಂದೇ ಒಂದು
ನೀವು ನೋಡ್ಬೇಡಿ ಮಾರ್ರೆ, ನಾನ್ ಹೇಳ್ತೇನೆ
ನೀವ್ಯಾಕೆ
ಒಂದೇ ಒಂದು ನಿಮಿಷ,
ಯಾಕಂತ.
ನೋಡ್ತಾ ಇರೋದು?
ನಾ ಹೇಳ
ರವಿಗೌಡ್ರೆ,
ಒಂದೇ ಒಂದು ನಿಮಿಷ
ಆ ಶತ್ರು ದೇಶದ ಚಾನೆಲ್ ನ ನೀವ್ಯಾಕೆ
ಈಗ
ಸಭಾಧ್ಯಕ್ಷ, ಎಲ್ಲ ಸಭಾ ಭರತ್ ಶೆಟ್ಟಿ ಸಭಾಧ್ಯಕ್ಷ, ಭರತ್ ಶೆಟ್ಟಿ ಮಾತಿನ ಭರದಲ್ಲಿ ಹೇಳ್ಬಿಟ್ರು ಸಭಾಧ್ಯಕ್ಷರೇ, ನಮ್ಮ ದೇಶದಲ್ಲಿರೋಗಳು ಹಿಂದೂಗಳು, ಮುಸ್ಲಿಮ್ರು,
ನೋಡ್ತಾ ಇರೋದು? ಅಧ್ಯಕ್ಷರೇ, ನಮ್ಮ ಶತ್ರು ದೇಶದ ಪಾಕಿಸ್ತಾನಕ್ಕ ಭಾರತೀಯ ಜನತೆಗೆ ಏನ್ ಸಂಬಂಧ?
ನೀವಿದ್ದೀರ ಕೇಳುದು
ನಾವು ಕ್ರಿಶ್ಚಿಯನ್ ಎಲ್ಲ ನಮ್ ದುಶ್ಮನ್ ಪಾಕಿಸ್ತಾನ. ಇವ್ರಿಗೆ ಎಂತ ಪ್ರೀತಿ ಬಂತಲ್ಲ ಅವ್ರ ಮೇಲೆ,
ನಮ್ಗೆ ಯಾವ ಪ್ರೀತಿ ಇಲ್ಲ
ಈಗ
ಇವ್ರಿಗೆ ಯಾಕಂತ ಪ್ರೀತಿ?
ಸುರೇಶ್ ಅಣ್ಣ, ನಮ್ಗೆ
ಆಯ್ತು.
ಸಭಾಧ್ಯಕ್ಷರೇ,
ಯಾವ ಪ್ರೀತಿ ಇಲ್ಲ.
ಮತ್ ಯಾಕ್ರಿ ನಾವು
ಸರ್, ನಾವು
ಅಲ್ಲ ಅಲ್ಲ,
ಸತೀಶ್
ಮಾತಾಡ್ಲಿಕ್ಕೆ
ಅಲ್ಲ ಭರತ್,
ರೆಡ್ಡಿ,
ಯಾಕೆ ಅವಕಾಶ ಮಾಡಿಕೊಡ್ತೀವಿ
ಏ ಭರತ್ ಶೆಟ್ಟಿ ಬ್ಯಾನ್ ಆಗೈತ್ರಿ, ನಿಮ್ಗೆ ಯಾಕಂತ ಪ್ರೀತಿ, ನಿಮ್ಗೆ
ಸತೀಶ್ ರೆಡ್ಡಿ ಆಯ್ತು.
ಸರ್?
ಯಾಕಂತ ಪ್ರೀತಿ?
ಅಣ್ಣ ಓ ಅಣ್ಣ
ಜಮೀರ್ ಅವರೇ ಆಯ್ತು, ಮುಗೀತಲ್ಲ, ಯಾಕೆ ಚರ್ಚೆ?
ಇವಾಗ ನನಗಾಗಲ್ಲ, ಶತ್ರು ಆಗಲ್ಲ,
ಪಾಕಿಸ್ತಾನ ಅಸಹ್ಯ ಆಗ್ತದೆ.
ಪ್ರೀತಿ ಯಾರಿಗೂ ಇಲ್ದೇ ಇರೋದು.
ಇವ್ರಿಗಾಗಲ್ಲ,
ಜಮೀರ್ ಅವರೇ,
ಪಾಕಿಸ್ತಾನ ಹೆಸರು ಅಸಹ್ಯ ಶತ್ರುಗೆ.
ಆಗಲ್ಲ ಪಾಕಿಸ್ತಾನ, ನಿಮ್ಗೆ ಯಾಕೆ ಪಾಕಿಸ್ತಾನ?
ಜಮೀರ್ ಅವರೇ ಆಯ್ತು, ಪ್ಲೀಸ್ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಪದೇ ಪದೇ ಬರೇ ಪಾಕಿಸ್ತಾನ ಪಾಕಿಸ್ತಾನ.
ಈಗ ನಿಮ್ಮ ನಿಮ್ಮ ಅಭಿಪ್ರಾಯ ಹೇಳಿದ್ದೀರಿ, ನಾನು ಅಭಿಪ್ರಾಯ ಹೇಳ್ತೇನೆ.
ಸರ್, ಸತೀಶ್ ಅಣ್ಣ ಒಂದು ಮಿನಿಟ್, ನಮ್
ಇರು, ಒಂದೇ ಒಂದ್ ಸೆಕೆಂಡ್
ನೀವು ಆಡಳಿತ ಪಕ್ಷ, ಒಂದ್
ಫಿನಿಶ್ ಮಾಡ್ತೇನೆ
ನಾವು ನಾವು ಎಲ್ಲ ಚಾನೆಲ್ ಅಲ್ಲೂ ಬಂದಿದೆ ಅಂತ ಹೇಳಿದ್ವಿ.
ಸೆಕೆಂಡ್ ಸತೀಶ್ ರೆಡ್ಡಿ ಆಯ್ತು ಆಯ್ತು
ಬೇರೆ ಬೇರೆ ದೇಶದ ಚಾನೆಲ್ ಅಲ್ಲೂ ಬಂದಿದೆ, ಆಲ್ ಜರೀರಾದಲ್ಲಿ ಬಂದಿದೆ,
ಸುಳ್ಳು ಯಾಕೆ ಹೇಳ್ತೀರಿ?
ಪಾಕಿಸ್ತಾನ ಚೆನ್ನಾಗಿ ಬ್ಯಾನ್ ಇದೆ ರೀ.
ಪಾಕಿಸ್ತಾನ ಹೆಸರು.
ಪಾಕಿಸ್ತಾನದಲ್ಲೂ ಬಂದಿದೆ.
ಆಯ್ತಪ್ಪ, ಅದು ಏನಾಯ್ತು?
ಅವ್ರಿಗೆ ಏನ್ ತಪ್ಪಾಯ್ತು ಅಂತ ಅದನ್ನ ಹೇಳ್ಬೇಕಲ್ಲ.
ಸರ್.
ನಾನೀಗ ನೋಡಿ, ನಾನೀಗ ಏನ್ ಹೇಳ್ತೇನೆ, ಈಗ ಯಾವ ಚಾನೆಲ್ ಬಂದಿದೆ, ಯಾವ ಚಾನೆಲ್ ಬಂದಿದೆ, ನಾನು ಇಲ್ಲಿ ಹೇಳುವಂಥದ್ದು ನಿಮ್ಮ ಆಡಳಿತ ಪಕ್ಷ ಮತ್ತು ಈ ಪ್ರತಿಪಕ್ಷ ನಮ್ಮ ವೈರಿಗಳ ಮಾತಿಗೋಸ್ಕರ ಅರ್ಧ ಗಂಟೆ ನನ್ನ ಟೈಮ್ ವೇಸ್ಟ್ ಮಾಡ್ತೀರಲ್ಲ, ನಾಚಿಕೆ ಆಗ್ಬೇಡವಾ ನಮ್ಗೆ?
ಸರ್, ನಾವಲ್ಲ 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 ಸರ್,
ಅದನ್ನು ಬಿಟ್ಟು ಬಿಡಿ, ಈಗ ಮುಂದಕ್ಕೆ ಹೋಗಿ. ಅದ ಯಾರಿಗಿನ ಇಬ್ಬರಿಗೆ ಕೂಡ ಎಲ್ಲ ಅಷ್ಟೇ ಮುಟ್ಟೆ, ಮುಂದಕ್ಕೆ ಹೋಗಿ.
ಕೇಳಿ
ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್ ಹೇಳಿ.
ಸರ್, ಒಂದು ಮಿನಿಟ್ ಸರ್. ಏ ಅಣ್ಣ, ಅಣ್ಣ ಒಂದು ಮಿನಿಟ್ ಸರ್.
ಆಯ್ತಮ್ಮ, ನೆಕ್ಸ್ಟ್ ಪಾಯಿಂಟ್ ಹೇಳಿ, ನೆಕ್ಸ್ಟ್ ಪಾಯಿಂಟ್.
ಅಧ್ಯಕ್ಷ, ಆ ವೇದವ್ಯಾಸ ಸುಮ್ಮನೆ ಇರ ಕೇಳಿ, ಅಲ್ಲಿ ಮಂಗಳೂರಾಗೆಲ್ಲ ಬೆಂಕಿ
ಸಭಾಧ್ಯಕ್ಷರೇ, ಏ ಅಣ್ಣ ಒಂದು ಮಿನಿಟ್, ಸುರೇಶ್ ಅಣ್ಣ.
ಸುರೇಶ್ ಅವ್ರು ಕೂತ್ಕೊಳ್ಳಿ.
ಇಕ್ಕಿದ್ದಾಯ್ತು, ಇಲ್ಲಿ ಬೆಂಕಿ ಇಕ್ಕಕ್ ಬರ್ತಾವ್.
ಏಯ್.